ಸರ್ ನಮಸ್ಕಾರ, ಅದು ನಿಮ್ಮ ಜಮೀನು ಫೋಟೋಸು ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡೋದಲ್ಲ, ಸೇಲ್ಗಿರೋದಾ?
ಹೌದು ಸರ್.
ಸರ್, ಎಷ್ಟು ಎಕರೆ ಇದೆ?
1.90 ಇದೆ ಸರ್.
ಸರ್, ಯಾರ ಹೆಸರು, ಒಬ್ಬರ ಹೆಸರು ಇದೆ, ಜೇಂಟ್ ಇದೆಯಾ?
ಇಲ್ಲ, ಒಬ್ಬರ ಹೆಸರಿಗಿದೆ ಸರ್.
ಸರ್, ಇದ್ದಾರ ಅವರೆಲ್ಲ ಸಿಗ್ನೇಚರ್ ಆಗ್ತಾರ ಪಾರ್ಟಿ?
ಹಾಂ, ಇದಾರೆ ಸರ್.
ಸರ್, ಪ್ರಾಪರ್ಟಿ ಮೇಲೆ ಲೋನ್ ಇದೆಯಾ?
ಇಲ್ಲ ಸರ್.
ಸರ್, ಪ್ರಾಪರ್ಟಿಲಿ ಏನಾದ್ರು ಬೋರ್ವೆಲ್ ಆ ಥರ ಏನಾದ್ರು ಇದೆಯಾ?
ಬೋರು ಪಕ್ಕದ ಲ್ಯಾಂಡಲ್ಲಿ ಇದೆ ಸರ್, ನಾವು ಹಾಕ್ಸಿಲ್ಲ ಸರ್.
ಎಲೆಕ್ಟ್ರಿಷಿಯನ್ ಸಪ್ಲೈ ಅಲ್ಲಿ ಇದೆಯಾ ಜಮೀನಿಗೆ?
ಹಾಂ, ಮೇಲೆ ಇದೆ ಸರ್, ಮೇಲೆ ಇದೆ.
ಬೋರ್ ಹಾಕ್ಸಿ ನೀರು ಬರುತ್ತಾ?
ನೀರು ಬರ್ತದೆ ಸರ್.
ಸರ್, ಏನು ಬೆಳೆ ಬರುತ್ತೆ ನಿಮ್ಮ ಜಮೀನಲ್ಲಿ ಬೆಳೆ?
ಮೆಕ್ಕೆಜೋಳ ಸರ್.
ಮಣ್ಣು ಕಲರ್ ಏನಿದೆ ಜಮೀನಲ್ಲಿ?
ಇದು ರೆಡ್ ಇದೆ ಸರ್, ರೆಡ್ ಸಾಯಿಲ್ ಸರ್.
ಕೆಂಪು ಮಣ್ಣು.
ಹ್ಞೂ.
ಇದು ಪ್ರಾಪರ್ಟಿ ಯಾರ್ದು ತಕರಾರು ಕೇಸ್ ಆ ಥರ ಏನಿದೆಯಾ?
ಯಾವುದಿಲ್ಲ ಸರ್, ಯಾವುದಿಲ್ಲ.
ಆ ಥರ ಏನಿಲ್ವಾ?
ಏನಿಲ್ಲ ಸರ್.
ಆ ಪ್ರಾಪರ್ಟಿ ತೊಗೋಬೇಕಂದ್ರೆ ಎಷ್ಟು ಜನ ಸಿಗ್ನೇಚರ್ ಹಾಕಿ ಟ್ರಾನ್ಸ್ಫರ್ ಆಗುತ್ತೆ ಬೇರೆಯವರಿಗೆ?
ಮೂವರಲ್ಲ ಸೈನ್ ಮಾಡಿದ್ದು, ಮೂವರು ಸರ್.
ಮೂವರು ಹಾಕಿದ್ರೆ ಬೇರೆ ಹೆಸರು ಟ್ರಾನ್ಸ್ಫರ್ ಆಗುತ್ತಾ?
ಹಾಂ, ಬೇರೆ ಸರ್ ಟ್ರಾನ್ಸ್ಫರ್ ಆಗುತ್ತೆ ಸರ್.
ಬೇರೆ ಯಾರ್ದು ಮತ್ತೆ ಸಿಗ್ನೇಚರ್ ಏನು ಬೇಕಾಗಿರಲ್ಲ?
ಯಾರಿಲ್ಲ, ಯಾರಿಲ್ಲ ಸರ್.
ಸರ್, ಅದು ಜಿಲ್ಲೆ ಯಾವ್ದು ಬರುತ್ತೆ ಜಮೀನಿಗೆ?
ಇದು ಹೊಸಪೇಟೆ ಸರ್, ವಿಜಯನಗರ.
ತಹಸೀಲ್ ಆಫೀಸ್ ಯಾವ್ದು ಬರುತ್ತೆ, ಹೋಬಳಿ?
ಇದು ಹೊಸಪೇಟೆ ಸರ್.
ರೋಡಲ್ಲಿ ಇದೆಯಾ ಜಮೀನಿಗೆ ಹೋಗೋಕ್ಕೆ? ಕಾರು ಬೈಕು ಎಲ್ಲ ಹೋಗ್ತಾವ?
ಬೈಕು ಎಲ್ಲ ಹೋಗ್ತಾ ಸರ್. ಒಂದು ಮೇನ್ ರೋಡ್ ಇದೆ, ಒಂದು ಲ್ಯಾಂಡ್ ಬಿಟ್ಟು ಸೆಕೆಂಡ್ ಲ್ಯಾಂಡ್ ನಮ್ದಿದೆ ಸರ್.
ರೋಡ್ ಪಕ್ಕದಲ್ಲಿ ಒಂದು ಜಮೀನು ಬಿಟ್ಟು ನಿಮ್ಮ ಜಮೀನು ಪಕ್ಕದಲ್ಲ?
ಹಾಂ, ಹ್ಞೂ ಸರ್, ಹ್ಞೂ ಸರ್.
ಈಗ ಅವ್ರ ಜಮೀನಲ್ಲಿ ದಾರಿ ಇದೆ ನಿಮ್ಮ ಜಮೀನಿಗೆ?
ಎರಡು ರೋಡ್ ಇದೆ ಸರ್ ನಮ್ಮ ರೋಡಿಗೆ.
ಅವರು ಮುಂದ್ಗಡೆ ರೋಡ್ ಪಕ್ಕದಲ್ಲಿರೋದು ನಿಮ್ದು, ಅವ್ರ ಜಮೀನು ದಾಟ್ಕೊಂಡು ಹೋಗ್ಬೇಕಲ್ಲ, ಅವರೆಲ್ಲ ತಕರಾರು ಏನು ಮಾಡಲ್ಲ ಬೇರೆ ತೊಗೊಂಡ್ರೆ ದಾರಿ?
ಏನಿಲ್ಲ, ಏನಿಲ್ಲ. ಅದು ರೈಲ್ವೆ ಸ್ಟೇಷನ್ ರೋಡ್ ಇದೆ ಸರ್, ರೈಲ್ವೆ ಸ್ಟೇಷನ್ ರೋಡ್.
ದಾರಿ ಎಲ್ಲ ಬಿಡ್ತಾರೆ ಅವರು?
ಹಾಂ, ಬಿಡ್ತಾರೆ ಸರ್, ಬಿಡ್ತಾರೆ.
ಹ್ಞೂ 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 ಲೋನ್ ಆ ಥರ ಏನಿಲ್ಲ ಅಂದ್ರಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಏನು ಕೋಟ್ ಮಾಡ್ತೀವಿ ಸರ್ ಎಕರೆಗೆ ರೇಟು?
45 ಲಕ್ಷ ಹೇಳೀವಿ ಸರ್.
ಒಂದು ಎಕರೆಗೆ?
ಒಂದು ಎಕರೆ ಸರ್.
ಅದು ಟೋಟಲ್ ಅಮೌಂಟ್ ಎಷ್ಟಾಗುತ್ತಲ್ಲ ಕೌಂಟ್ ಮಾಡಿರಿ ಸರ್ ಅದು?
90 ಲಕ್ಷ ಆಗುತ್ತೆ ಸರ್.
90 ಲಕ್ಷ ಪ್ರಾಪರ್ಟಿ.
ಹ್ಞೂ, ಪ್ರಾಪರ್ಟಿ ಸರ್.
ಅಡ್ವಾನ್ಸ್ ಎಷ್ಟು ಕೊಡ್ಬೇಕು ನಿಮ್ಗೆ ಅಗ್ರಿಮೆಂಟಲ್ಲಿ?
ಅಗ್ರಿಮೆಂಟಲ್ಲಿ ಒಂದು 10 ಲಕ್ಷ ಸರ್.
ಫುಲ್ ಸೆಟಲ್ಮೆಂಟ್ ಆಮೇಲೆ ಮಾಡ್ಸ್ಕೊಂಡು ನಡೀತಾ?
ಹಾಂ, ಆಮೇಲೆ ರಿಜಿಸ್ಟ್ರೇಷನ್ ಟೈಮಾಗ ಕೊಟ್ಟರೆ ನಡೀತೈತೆ.
ಸರ್, ಅದು ಜಮೀನು ಮೇಲೆ ಯಾವುದೇ ರೀತಿ ಇನ್ನೊಂದ್ಸರಿ ಕೇಳ್ತಾ ಇದ್ದೀನಿ, ಕೇಸು ತಕರಾರು ಆ ಥರ ಯಾವುದಿಲ್ಲಲ್ಲ?
ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ.
ಈಗ ಆರಾಮ್ ತೊಗೊಂಡ್ರೆ ಟ್ರಾನ್ಸ್ಫರ್ ಆಗುತ್ತೆ, ಏನು ತೊಂದರೆ ಇಲ್ಲ?
ಟ್ರಾನ್ಸ್ಫರ್ ಆಗುತ್ತೆ ಸರ್, ಏನು ತೊಂದರೆ ಇಲ್ಲ ಸರ್.
ಇಷ್ಟು ದಿನ ಏನು ಬೆಳೆದ್ರಿ ನಿಮ್ಮ ಜಮೀನಲ್ಲಿ ಬೆಳೆ ನೀವು?
ಅದೇ ಮೆಕ್ಕೆಜೋಳ ಹಾಕ್ತಿದ್ದೀವಿ ಸರ್.
ಮೆಕ್ಕೆಜೋಳ ಹಾಕ್ತಿದ್ರಾ? ಬಟ್ ಇವಾಗೇನು ಬೋರ್ ಇಲ್ಲ, ಬೇರೆ ಬೋರ್ ಹಾಕ್ಸ್ಕೊಂಡ್ರೆ ನಡೆಯುತ್ತೆ?
ಹ್ಞೂ ಸರ್. ಹಾಂ, ಬೋರೆಲ್ಲ 80-90 ಅಡಿಗೆ ಬೀಳ್ತಿದೆ ಸರ್.
ಹ್ಞೂ ಹ್ಞೂ
ಪಕ್ಕದಲ್ಲೆಲ್ಲ ಮಾವಿನ ತೋಟ ಇದೆ. ನಮ್ಮ ಲ್ಯಾಂಡಲ್ಲಿ ಇಲ್ಲ.
ಸರ್, ಇನ್ನೂ 500 ಲೀಟರ್ ಆಗ್ಬೋದು ಎಕರೆ ರೇಟು?
ಅಷ್ಟೇ ಸರ್, 1 ಲಕ್ಷ ಕಮ್ಮಿ ಕೊಡೋದು ಸರ್.
44 ಗಂಟೆ ಆಗುತ್ತಾ?
ಹಾಂ, ಹ್ಞೂ sir.
Okay sir, video submit ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದು ನಿಮ್ಗೆ ಜಮೀನು ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ಇನ್ನೂ ನೆಗೋಷಿಯಬಲ್ ಮಾಡಿಕೊಡ್ರಿ.
ಹ್ಞೂ ಸರ್, ಮಾಡಿಕೊಡ್ತೀವಿ ಸರ್, ಮಾಡಿಕೊಡ್ತೀವಿ.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.